ಎಲ್ರಿಗೂ welcome back. Gruhalakshmi ಯೋಜನೆಯ ಹೊಸ ಅಪ್ಡೇಟ್ಗೆ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ನಾಳೆ ಅಂದರೆ ಸ್ನೇಹಿತರೆ ಇಲ್ಲಿ ಜೂನ್ ಹದಿನಾರನೇ ತಾರೀಕಿನಂದು ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗ್ತಿರುವಂಥದ್ದು. ಫಸ್ಟ್ ಆಫ್ ಆಲ್ ಯಾರಿಗೆಲ್ಲ ಹಣ ಬರುತ್ತೆ, ಯಾರಿಗೆಲ್ಲ ಹಣ ಬರೋದಿಲ್ಲ, ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ರಿಸರ್ಚ್ ಮಾಡಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾರಿಗೆಲ್ಲ ಹಣ ಬರುತ್ತೆ, ಎಷ್ಟು ಹಣ ಬರುತ್ತೆ ಅಂತ. ಸ್ನೇಹಿತರೆ, gruhalakshmi ಮಹಿಳೆಯರು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ ಸರ್, ನಮಗೆ ನಯ ಪೈಸಾ ಹಣ ಬಂದಿಲ್ಲ, ನಮಗೆ ಇಲ್ಲಿ ನಾವು ಕೇಳಿದರೆ ನಮ್ಗೆ ಹೇಳ್ತಾರೆ ಹಣ ಬರುತ್ತೆ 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 ಅಂತ, ಒಂದು ರೂಪಾಯಿ ಹಣ ಇದುವರೆಗೂ ಕೂಡ ಬಂದಿಲ್ಲ. ಏನು ಕತೆ ಇದು ಸರ್ಕಾರದ್ದು? ಇಲ್ಲಿ ನಮಗೇನು ಮೋಸ ಮಾಡ್ತಾ ಇದ್ದಾರಾ? ಇದು ಕರ್ನಾಟಕದ ಸರ್ಕಾರದ ಕತೆ ಏನು ಅಂತ ಇಲ್ಲಿ ಕೆಲವರು ಕೇಳ್ತಿರುವಂಥದ್ದು. ಇಲ್ಲಿ ಹಣ ಬರ್ತಾ ಇಲ್ಲ ಅನ್ ಅನ್ನುವಂಥದ್ದು ಕರೆಕ್ಟ್, ಆದರೆ ಇಲ್ಲಿ ಸರ್ಕಾರಕ್ಕೆ ನೀವು ಹೇಳ್ತಾ ಇರುವಂಥದ್ದು ಖಂಡಿತವಾಗ್ಲೂ ತಪ್ಪು. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರ ಆಲ್ರೆಡಿ ಹಣ ಹಾಕಿದೆ, ಅಂದರೆ ಹಣ ಜಮೆ ಮಾಡಿದೆ. ಆದರೆ ಆದರೆ ಇಲ್ಲಿ ನೀವು ಇಲ್ಲಿ ನಾನು ಅವ್ರ ತಪ್ಪು ಇವ್ರ ತಪ್ಪು ಅಂತ ಹೇಳ್ತಾ ಇಲ್ಲ, ನೀವು ತಪ್ಪು ಅಂತಲೂ ಕೂಡ ನಾನು ಹೇಳ್ತಾ ಇಲ್ಲ. ಆದರೆ ಸರ್ಕಾರ ಇಲ್ಲಿ ಹಣ ಹಾಕಿದೆ, ಆಲ್ರೆಡಿ ಹಣ ಇಲ್ಲಿ ಬಂದಿದೆ, ಅಂದರೆ ಸರ್ಕಾರದ ಕಡೆಯಿಂದ ಹಣ ಅಂತೂ ಪೇ ಆಗಿದೆ. ಆದರೆ ಇಲ್ಲಿ ಬ್ಯಾಂಕ್ಗಳು ಇಲ್ಲಿ ಹಣ ಹಾಕ್ತಾ ಇಲ್ಲ. ಬ್ಯಾಂಕ್ಗಳಿಂದ, ಎಲ್ಲ ಬ್ಯಾಂಕ್ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಬ್ಯಾಂಕ್ಗಳು ಇಲ್ಲಿ ಹಣ ಹಾಕ್ತಾ ಇಲ್ಲ, ಒಂದಿಷ್ಟು ಬ್ಯಾಂಕ್ಗಳಿಂದ ಹಣ ಜಮೆ ಆಗ್ತಾ ಇಲ್ಲ. ಅಂದರೆ ಇಲ್ಲಿ ನಾನು ಹೇಳಬೇಕಂತಂದರೆ ಕೆಲವೊಂದು ಅಕೌಂಟ್ನಲ್ಲಿ, ಕೆಲವೊಂದು ಬ್ಯಾಂಕ್ನ ಅಕೌಂಟ್ನಲ್ಲಿ ಇಲ್ಲಿ ರೀಆ್ಯಕ್ಟಿವ್ ಅಂತಂದರೆ ಅಕೌಂಟನ್ನು ಆ್ಯಕ್ಟಿವ್ ಮಾಡಿಲ್ಲ, ಡಿಆ್ಯಕ್ಟಿವ್ ಆಗಿದೆ, ಆ್ಯಕ್ಟಿವ್ ಆಗಿಲ್ಲ. ಅಕೌಂಟ್ ಡಿಆ್ಯಕ್ಟಿವ್ ಆದಿ ಆಗಿದ್ದಾಗ ನಿಮ್ಮ ಒಂದು ಹಣ, gruhalakshmi yojana ಹಣ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಸ್ಕೀಮ್ಸ್ ಹಣ ಆಗಿರ್ಬೋದು, ಅದು ಅದು ನಿಮಗೆ ತಲುಪಲ್ಲ, ಬಂದು ತಲುಪಲ್ಲ. ಖಂಡಿತವಾಗ್ಲೂ ನಿಮ್ಗೆ ಹಣ ಬೇಕನ್ನುವಂಥ ರೀತಿಯಲ್ಲಿದ್ದರೆ ನಿಮಗೆ ನೀವಿಲ್ಲಿ ಅಕೌಂಟನ್ನು ಆ್ಯಕ್ಟಿವನ್ನು ಮಾಡಿಕೊಳ್ಳೇಬೇಕು. ಯಾಕಪ್ಪ ಅಂತಂದರೆ ಈಗಿನ ಪರಿಸ್ಥಿತಿಯಲ್ಲಂತೂ ನೀವು ನೋಡ್ತಾ ಇರ್ಬೋದು, ನೀವು ಎಲ್ಲ ಎಲ್ಲ ಫುಲ್ ಡಿಜಿಟಲ್ ಅಂತಂದರೆ ಎಲ್ಲದೂ ಕಂಪ್ಯೂಟ್ರಲ್ಲಾಗತ್ತೆ, ಮೊಬೈಲಲ್ಲಾಗತ್ತೆ, ಪ್ರತಿಯೊಂದು ಕೂಡ. ಈಗ ಕೈಯಲ್ಲೂ ಕೂಡ ಯಾರು ಹಣ ಕೂಡ ಪಡ್ಕೊಳ್ಳಲ್ಲ. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ ಸರಿ ಇರಬೇಕು, ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ಆ್ಯಕ್ಟಿವ್ ಆಗಿರಬೇಕು. ತುಂಬ ಇಂಪಾರ್ಟೆಂಟ್ ಅಂತಂದರೆ ಕೆಲವರಿಗೆ ಇಲ್ಲಿ ನಿಮ್ಮೊಂದು ಮೊಬೈಲ್ ನಂಬರನ್ನು ಇಲ್ಲಿ gruhalakshmi ಯೋಜನೆಗೆ ಲಿಂಕ್ ಮಾಡುವಂಥ ಪೇಷನ್ಸ್ ಕೂಡ ಇಲ್ಲ. ಪೇಷನ್ಸ್ ಅಂತಂದರೆ ತಾಳ್ಮೆ ಕೂಡ ಇಲ್ಲ ನಿಮಗೆ. ಇಲ್ಲಿ gruhalakshmi ಯೋಜನೆಯ ಅಂದರೆ ಅದರ ಒಂದು ಅಫಿಷಿಯಲ್ ಆಗಿರುವಂಥ ಇಲ್ಲಿ ಕರ್ನಾಟಕ ಸರ್ಕಾರ ಏನಿದೆ ಅಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್, gruhalakshmi ಯೋಜನೆಗೆ ನಿಮ್ಮೊಂದು ಮೊಬೈಲ್ ನಂಬರನ್ನ ಲಿಂಕ್ ಮಾಡುವಂಥ ತಾಳ್ಮೆ ಕೂಡ ಇಲ್ಲ. ಹಾಗಾಗಿ ನೀವೆಲ್ಲರೂ, ನಾನು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದು ಎಲ್ಲ, ಫಸ್ಟ್ ಆಫ್ ಆಲ್ ನೀವು ಏನು ಹೇಳೋಕ್ಕಿಂತ ಮುಂಚೆ ಸ್ನೇಹಿತರೆ, ನೀವೆಲ್ಲರೂ ಕೂಡ ನೀವು ಇ ಕೆ ವೈ ಸಿನ ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಒಂದು ಮೊಬೈಲ್ ನಂಬರ್ನ gruhalakshmi ಯೋಜನೆಗೆ ಲಿಂಕ್ ಮಾಡಿಸಿ. ತುಂಬ ಸೇಫ್. ಅಂದರೆ ನಿಮ್ಮ ಒಂದು ಏನಿಲ್ಲಿ ಹೇಳಬೇಕಂತಂದರೆ ತುಂಬ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಇದೊಂದು ಈ ಇದಿಷ್ಟು ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಇದು ಸೇಫ್ ಅಂತಲೇ ಹೇಳ್ಬೋದು, ತುಂಬ ಸೇಫ್. ನೀವು ಈ ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಎಲ್ರಿಗೂ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಸೇಫ್ ಅಂತಂದರೆ ನಿಮಗೆ ಅತಿ ಸುರಕ್ಷಿತವಾಗಿರುತ್ತೆ. ನಿಮಗೆ ಹಣ ಬರುವಂಥದ್ದು ಇರ್ಬೋದು, ಏನೇ ಇರ್ಬೋದು, ತುಂಬ ಸೇಫ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮೊಂದು ಬ್ಯಾಂಕ್ ಅಕೌಂಟನ್ನು ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ನು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಕೆಲವರ ಮೊಬೈಲ್ ನಂಬರ್ ಕೂಡ ಗೃಹಲಕ್ಷ್ಮಿ ಸಾರಿ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿಲ್ಲ, ಅದನ್ನು ಕೂಡ ನೀವು ಮಾಡಬೇಕು. ಇಲ್ಲಾಂತಂದರೆ ನಿಮಗೆ ಹಣ ಬರುವಂಥದ್ದು ತುಂಬ ಕಷ್ಟ ಇದೆ. ಈ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಹೇಳಬೇಕಂತಂದರೆ ಎಲ್ಲದೂ ಕೂಡ ಡಿಜಿಟಲ್ ಡಿಜಿಟಲ್ ಡಿಜಿಟಲ್. ಯಾಕಪ್ಪ ಅಂತಂದರೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಡಿಜಿಟಲ್ ಇಲ್ಲ ಅಂತಂದರೆ ಏನೂ ನಡೆಯೋದಿಲ್ಲ. ಎಟ್ ಪ್ರೆಸೆಂಟ್ ಹೇಳಬೇಕಂತಂದರೆ ಎಲ್ಲದೂ ಕೂಡ ಡಿಜಿಟಲ್ ಡಿಜಿಟಲ್ ಡಿಜಿಟಲ್, ಎಲ್ಲದೂ ಡಿಜಿಟಲ್ ಆಗಿರೋದ್ರಿಂದ ನೀವು ಇಲ್ಲಿ ಎಲ್ಲರೂ ಕೂಡ ಕಂಪ್ಲೀಟಾಗಿ ನೀವೆಲ್ಲರೂ ಕೂಡ ಇ ಕೆ ವೈ ಸಿ ಮಾಡಬೇಕು ಆ್ಯಂಡ್ ಪ್ರತಿಯೊಂದನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಸುಮ್ಮ ಸುಮ್ಮನೆ ನಾನು ಹೇಳಲಿಕ್ಕೆ ಹೋಗಲ್ಲ ಯಾರಿಗೂ ಕೂಡ. ಇಲ್ಲಿ ನಾನು ಎಲ್ರಿಗೂ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸುಮ್ಮ ಸುಮ್ಮನೆ ನಾನು ಮಾಹಿತಿ ಕೊಡೋದಿಲ್ಲ, ಕಂಪ್ಲೀಟ್ ಆಗಿರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನೇ ನಾನು ಕೊಡ್ತಾ ಇರುವಂಥದ್ದು. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಇನ್ನೊಂದು ವಿಚಾರ, ನಿಮ್ಮ ಒಂದು ಮೊಬೈಲ್ ನಂಬರ್ ನಿಮ್ಮೊಂದು ಮೊಬೈಲ್ ನಂಬರ್ ಕೆಲವರಿಗೆ ಗೊತ್ತಿಲ್ಲ ಇದು. ನಿಮ್ಮೊಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಇಲ್ಲಿ ನಿಮಗೆ ಅಪ್ಡೇಟ್ ಬರಬೇಕಂತಂದ್ರೆ, ನಿಮ್ಮೊಂದು ಮೊಬೈಲ್ ನಂಬರ್ಗೆ ಅಪ್ಡೇಟ್ ಬರಬೇಕಂತಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯೇ ಗೃಹಲಕ್ಷ್ಮಿ ಯೋಜನೆಗೆ ನಿಮ್ಮೊಂದು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿಸ್ಲೇಬೇಕು. ಆವಾಗ ಮಾತ್ರ ನಿಮ್ಮೊಂದು ಮೊಬೈಲ್ಗೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಅಪ್ಡೇಟ್ ಬರುತ್ತೆ. ಹಾಗಾಗಿ ನಾನು ಎಲ್ರಿಗೂ ಹೇಳ್ತಿರುವಂಥದ್ದು ಇಷ್ಟೇ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಾನು ಅದನ್ನೇ ಹೇಳ್ತಿರುವಂಥದ್ದು. ಆವಾಗ ಅಪ್ಡೇಟ್ ಬರುತ್ತೆ ನಿಮ್ಗೆ, ಹಾಂ ನಾವು ಇಷ್ಟು ಹಣವನ್ನು ಪಡ್ಕೊಂಡಿದ್ದೀವಿ, ನಾವು ಇಷ್ಟು ಹಣವನ್ನು ಪಡ್ಕೊಂಡಿಲ್ಲ. ಮತ್ತು ಕೆಲವರಿಗೆ ಇಲ್ಲಿ ವೆರಿಫೈಡ್ ಅಂತ ಇರುತ್ತೆ. ಅಂತಂದರೆ ವೆರಿಫೈಡ್ ಅಂತಂದರೆ ನೀವು ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಫಲಾನುಭವಿಗಳಂತ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ಕೊನೆವರೆಗೂ ವಿಡಿಯೋವನ್ನು ನೋಡಬೇಕಂತ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು. ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ವಿಡಿಯೋವನ್ನು ಎಲ್ಲೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ. ಅದಕ್ಕೆ ಇಲ್ಲಿ ನೀವು ವೆರಿಫೈಡ್ ಅಂತ ಬಂದರೆ ಮಾತ್ರ ನೀವು ರಿಯಲ್ ಆಗಿರುವಂಥ ಒಂದು ಫಲಾನುಭವಿಗಳಾಗ್ತೀರ. ಇಲ್ಲ ಅಂತಂದರೆ ಇದು ಖಂಡಿತವಾಗ್ಲೂ ನಿಮಗೆ ಒಂದು ಏನಂತಂದರೆ ಇಲ್ಲಿ ಫೇಕ್ ಅಂತ ಆಗೋದಿಲ್ಲ. ಅಂತಂದರೆ ನೀವು ಕೆಲವೊಂದು ಫೇಕ್ ಅರ್ಜಿಗಳು ಬರುತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಕೆಲವೊಂದು ಫೇಕ್ ಅರ್ಜಿಗಳು ಬರುತ್ತೆ, ಅದನ್ನು ಸರ್ಕಾರ ತಡೆದು ನಿಲ್ಲಿಸುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಇಲ್ಲಿ ಹಣ ಬರದೆ ಹೋಗೋದಿಲ್ಲ, ಎಲ್ರಿಗೂ ಬರುತ್ತೆ. ಮತ್ತು ಮೊನ್ನೆ ಇಲ್ಲಿ ಎಚ್ ಎಂ ರೇವಣ್ಣ ಅವರು ಹೇಳಿರುವಂಥದ್ದು, ಇಲ್ಲಿ ನಮಗೆ ಸ್ವಲ್ಪ ಅಡೆತಡೆಗಳಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಖಂಡಿತವಾಗ್ಲೂ ಬೇಗನೆ ಬೇಗ ಅತಿ ಬೇಗವಾಗಿ ನಾವು ಹಣವನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೇವೆ ಅಂತಂದರೆ ನಾವು ಪ್ರಯತ್ನವನ್ನು ಪಡ್ತೇವೆ. ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನೀವು ಇದರಲ್ಲಿ ಸಂಶಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿರುವಂಥದ್ದು. ಎಸ್, ಎಲ್ರಿಗೂ ಹಣ ಬರುತ್ತಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. ನಿಮ್ಮೊಂದು ಅನಿಸಿಕೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಮೆಂಟನ್ನು ನಾನು ನೋಡ್ತಾನೆ ಇರ್ತೀನಿ. ಡೆಫಿನೆಟಾಗಿ ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ ಅಂತ ಹೇಳಿ ಹೇಳ್ತಾ ಸ್ನೇಹಿತರೆ ಸಿಗೋಣ. ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಸ್ನೇಹಿತರೆ, ಸಿಗೋಣ.